ನಮಸ್ಕಾರ. ಆರೋಗ್ಯ ಇಲಾಖೆಯಲ್ಲಿ ಕಾಯಂ, ಗುತ್ತಿಗೆ, ಹೊರಗುತ್ತಿಗೆ ಈ ರೀತಿ ನೌಕರರುಗಳಿದ್ದಾರೆ. ಅದರಲ್ಲಿ ರೆಗ್ಯುಲರ್ ಇರುವಂಥ ನೌಕರರುಗಳಿಗೆ ಈಗ ರಾಜ್ಯ ವಲಯದ ಅನುದಾನ ಬರುವಂಥದ್ದು ಕಡೆ ಎಲ್ರಿಗೂ ವೇತನ ಪಾವತಿಯಾಗಿದೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ ಅದಕ್ಕೆ ಅನುದಾನದ ನಿರೀಕ್ಷೆಯಲ್ಲಿದ್ದೇವೆ. ಈಗ ರಾಷ್ಟ್ರಮಟ್ಟದಿಂದನೇ ರಾಜ್ಯ ಮಟ್ಟಕ್ಕೆ ಬರಬೇಕು ಅಂತೇಳಿ ನಿರೀಕ್ಷೆಯಲ್ಲಿದೆ. ನಾವು ಈ ಬಗ್ಗೆ ಮಾನ್ಯ ಆಯುಕ್ತರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ ಹಾಗೂ ಎನ್ ಎಚ್ ಎಮ್ ಮಿಷನ್ ಡೈರೆಕ್ಟರ್ಗವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅವರಿಗೆ ಅವರೊಂದಿಗೆ ನಾವು ದೂರವಾಣಿ ಸಂಪರ್ಕದಲ್ಲಿ ಕೂಡ ಇದ್ದೀವಿ. ಮಾನ್ಯ ಆರೋಗ್ಯ ಸಚಿವರು ಕೂಡ ಈ ಬಗ್ಗೆ ಮಾಧ್ಯಮದಲ್ಲಿ ಹೇಳಿಕೆ ನೀಡಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಸಾವಿರದ ನಲವತ್ತೈದು ಈ ರೀತಿ ಎನ್ ಎಚ್ ಎಮ್ ಅಡಿ ಸಿಬ್ಬಂದಿಗಳು ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ಬಂದ ಕೂಡಲೇ ಪಾವತಿ ಪಾವತಿಸುವ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ನಾವೀಗಾಗಲೇ ಮೊದಲ ಫೈಲ್ ವರ್ಕ್ ಅಥವಾ ಪೇಪರ್ ವರ್ಕ್ ಏನಿದೆ ಎಲ್ಲನೂ ಸಂಪೂರ್ಣವಾಗಿ ಸಿದ್ಧಪಡಿಸಿ ಇಟ್ಕೊಂಡಿದ್ದೀವಿ. ಅನುದಾನ ಬಿಡುಗಡೆ ಕೊಡ್ಕೊಂಡ ತಕ್ಷಣ ನಾವು ಅವರಿಗೆ ಕೂಡಲೇ ಪಾವತಿ ಮಾಡೋದಕ್ಕೆ ಕ್ರಮ ವಹಿಸ್ತೀವಿ. ಇಡೀ ಜಿಲ್ಲೆಯಲ್ಲಿ ನಮ್ಮ ಕಚೇರಿಯಿಂದನೇ ಅದು ಅನುದಾನವನ್ನು ಪಾವತಿಸ್ತಿದ್ದೇವೆ. ಬಂದ ಕೂಡಲೇ ಪಾವತಿ ಮಾಡ್ತಾಯಿದ್ದೀವಿ.
ಸರ್, ಈಗ ಎಷ್ಟು ನಮ್ಮಲ್ಲಿ ಹೆಲ್ತ್ ಮಿಷನ್ ಅಡಿಯಲ್ಲಿ ಅಥವಾ ಆರೋಗ್ಯ ಅಂದರೆ ಪ್ರೈಮರಿ ಹೆಲ್ತ್ ಸೆಂಟರ್ಗಳು ಮತ್ತು ಈ ಕಿಯೋಸ್ಕ್ಗಳು ಎಷ್ಟಿದ್ದಾವೆ ಸರ್?
ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಅರವತ್ತ್ನಾಲ್ಕು ಗ್ರಾಮೀಣ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಹನ್ನೆರಡು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಏಳು ಗ್ರಾಮೀಣ ಸಮುದಾಯ ಆರೋಗ್ಯ ಕೇಂದ್ರಗಳು, ಒಂದು ನಗರ ಸಮುದಾಯ ಆರೋಗ್ಯ ಕೇಂದ್ರ ಉಳ್ಳಾಲದಲ್ಲಿ ಇದೆ. ಹಾಗೆಯೇ ಹದಿನೇಳು ಇಪ್ಪತ್ತ ಮೂರು ನಮ್ಮ ಕ್ಲಿನಿಕ್ಗಳು ಕೂಡ ಕಾರ್ಯಾಚರಣೆಯಲ್ಲಿದೆ. ನಾಲ್ಕು ತಾಲೂಕು ಆಸ್ಪತ್ರೆ, ಎರಡು ಜಿಲ್ಲಾಸ್ಪತ್ರೆಗಳು ಇದೆ. ಅದರಲ್ಲಿ ಡಿಸ್ಟ್ರಿಕ್ಟ್ ವೆನ್ಲಾಕ್ ಹಾಸ್ಪಿಟ್ಲು ಮತ್ತು ಲೇಡಿ ಗೋಷನ್ ತಾಯಿ ಮಕ್ಕಳ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಇರುವಂಥ ಆಸ್ಪತ್ರೆ ಕಾರ್ಯಾಚರಿಸ್ತಾ ಇದೆ.
ಈ ಹೊರ ಹೊರಗುತ್ತಿಗೆಯವರು ಹೆಚ್ಚಾಗಿ ಎಲ್ಲ ಸಿಟಿಯಿಂದ ಹೊರಗಡೆನೇ ಇರ್ತಾರೆ ಸರ್, ಸಿಟಿಯಲ್ಲೂ ಇದ್ದಾರೆ?
ಬೇರೆ ಬೇರೆ ಭಾಗದಿಂದ ಬರೋ ಸಾಧ್ಯತೆ ಇದೆ. ನಮ್ಮಲ್ಲಿ ಮಂಗಳೂರು ನಗರದಲ್ಲೂ ಇದ್ದಾರೆ ಹಾಗೂ ಮಂಗಳೂರು ಹೊರವಲಯದಲ್ಲೂ ಕೂಡ ಇದ್ದಾರೆ. ಆಯಾ ತಾಲೂಕುಗಳಲ್ಲೂ ಕೂಡ ವಿವಿಧ ವೃಂದಗಳ ಸಿಬ್ಬಂದಿಗಳಿದ್ದಾರೆ ಎನ್ ಎಚ್ ಎಮ್ ಅಡಿಯಲ್ಲಿ.
ಎಷ್ಟು ಮಂದಿ ಇದ್ದಾರೆ ಸರ್ ಟೋಟಲ್?
ಸಾವಿರದ ನಲವತ್ತೈದು ಮಂದಿ ಕೆಲಸ ಮಾಡ್ತಾಯಿದ್ದಾರೆ ಎಲ್ಲ ಸೇರಿ.
ಮೂರು ತಿಂಗಳಿಂದ
ಅದೇ ಇದು ಈ ಆರ್ಥಿಕ ವರ್ಷದಿಂದ ಈಚೆಗೆ ಮಾಡಿ ಬರಬೇಕಾಗಿದೆ.
ಅಂದರೆ ಎಷ್ಟು ಈ ತಿಂಗಳಿಗೆ ಮೂರು ತಿಂಗಳಾಗ್ತದಾ?
ಹೌದು, ಈಗ ಎರಡು ತಿಂಗಳು, ಇದು ಸೇರಿಸಿ ಮೂರು ತಿಂಗಳಾಗುತ್ತೆ. ಹೌದು, ಧನ್ಯವಾದಗಳು.
Thank you sir.
ನಾವು ಒಂದು ಮಾಹಿತಿ, ಮಾರ್ಚ್ ಅಂತ್ಯಕ್ಕೆ ನಮ್ಮಲ್ಲಿ ಅನುದಾನ ಇದ್ದಿದ್ದರಿಂದ ನಾವೇನು ಮಾಡಿದ್ವು, ಮಾರ್ಚ್ ತಿಂಗಳ ವೇತನ ಪಾವತಿ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ಹಾಗೆ ನಾವು ಎರಡು ತಿಂಗಳಂತ ಹೇಳ್ಬೋದು.
ನಮಸ್ಕಾರ, ನಾನು ಶ್ರೀಕಾಂತ್ ಸ್ವಾಮಿ, ಆರೋಗ್ಯ ಇಲಾಖೆ ಗುತ್ತಿಗೆ ಹಾಗೂ ನೌಕರರ ಸಂಘದ ರಾಜ್ಯಾಧ್ಯಕ್ಷ.
ಆ, ತಮಗೆ ತಿಳಿದಿರುವಂತೆ ಆ, ಮೂರು ತಿಂಗಳಿನಿಂದ ನಮ್ಮ ಎನ್ ಎಚ್ ಎಂ ಗುತ್ತಿಗೆ ಹೊರಗುತ್ತಿಗೆ ನೌಕರರಿಗೆ ಸಂಬಳವಿಲ್ಲದೆ ನಾವು ಪರದಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ಕೂಲ್ ಫೀಸ್ ಆಗಲಿ, ಮತ್ತು ಮನೆ ಬಾಡಿ ಮನೆ ಬಾಡಿಗೆ ಆಗಲಿ, ಮತ್ತು ಇ ಎಮ್ I ಆಗಲಿ, ಇನ್ನಿತರೆ ಆ, ಕಾರ್ಯಗಳಿಗೆ ಬಹಳಷ್ಟು ಪರದಾಡ್ತಕ್ಕಂಥ ಒಂದು ಆ, ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಂತೆ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಆರೋಗ್ಯ ಸಚಿವರಲ್ಲಿ ಆ, ಈ ಒಂದು ವಿಷಯವಾಗಿ ಆದಷ್ಟು ಬೇಗ ವೇತನ ಪಾವತಿ ಮಾಡಲು ವಿನಂತಿ ಮಾಡಿದ್ದೀವಿ. ಸಕಾರಾತ್ಮಕವಾಗಿ ಸ್ಪಂದಿಸ್ತಿರ್ತಾರೆ. ಒಂದು ವಾರದ ಒಳಗಡೆ ವೇತನ ಮಾಡುವ ಒಂದು ಭರವಸೆ ನೀಡಿರ್ತಾರೆ. ಅದರಂತೆ ನಾವು ಆ, ಮೊನ್ನೆ ಮಾಧ್ಯಮ ಮಾಧ್ಯಮ ಮಿತ್- ಮಿತ್ರರಲ್ಲಿ ಕೇಳಿಕೊಳ್ಳೋದ್ರಂದರೆ, ಎನ್ ಎಚ್ ಎಂ ಸಿಬ್ಬಂದಿಗಳನ್ನು ಹುದ್ ಹುದ್ದೆಗಳನ್ನು ಕಡಿತ ಮಾಡುತ್ತಿರೋ ಬಗ್ಗೆ, ಹೊಸ ನೇಮಕಾತಿಗೆ ಆ, ವೇತನ ಹೆಚ್ಚಳ ಮತ್ತು ಹಳೆಬರಿಗೆ ವೇತನ ಹೆಚ್ಚಳ ಇಲ್ಲ ಎಂಬುದರ ಬಗ್ಗೆ, ಮತ್ತು ಜಿಲ್ಲೆಯಿಂದ ಜಿಲ್ಲೆ ವರ್ಗಾವಣೆ ಜೊತೆಗೆ ಖಾಯಮತಿ ಸಹಿತ ವಿವಿಧ ಬೇಡಿಕೆಗಳು ಮತ್ತು ಹಾಗೂ ಕುಂದುಕೊರತೆಗಳ ಬಗ್ಗೆ ಮನವಿ ಸಲ್ಲಿಸಿರ್ತೇವೆ. ಸೊ ಅದರಂತೆ ಈ ಬೇಡಿಕೆಗಳು ಆದಷ್ಟು ಬೇಗ ಸರ್ಕಾರವು ಆ, ಆ, ಈಡೇರಿಸಬೇಕಂತಕ್ಕಂಥದ್ದು ನಾವು ಮಾಧ್ಯಮ ಮೂಲಕ ಆ, ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.